ಅವರು he number one because army ಮತ್ತು ನೇವಿಯವರು ಹೇಳಿದ ಪ್ರಕಾರ ಹೋದರೆ ಏಳು ಮೀಟರ್ ಎಂಟು ಮೀಟರ್ ನಾಟಿಕಲ್ ಮೈಲ್ಸ್ನಲ್ಲಿ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರು. ಬಟ್ ನೋಡಿದರೆ ಅವನು ಎಂಟು ನಾಟಿಕಲ್ ಮೈಲ್ನಲ್ಲಿ ಆರಾಮಾಗಿ ಕೆಳಗೆ ಹೋಗಿ ಬರ್ತಾ ಇದ್ದಾನೆ. ಈ ಪಾಪ ಆ ಥರ ಏನೂ ಆಗೋದಿಲ್ಲ ಬಿಡಿ, ನಾವೇ ಹೋಗ್ತಾ ಇದ್ದೇವೆ ಇಷ್ಟು ದಪ್ಪ ಇದ್ದವರು, ಮತ್ತು ನಾವು ದೇವರ ಮೇಲೆ ಬಹ ಭಾರ ಇಟ್ಕೊಂಡು
ಕಳೆದ ಹದಿಮೂರು ದಿನಗಳಿಂದ ಇಲ್ಲೇ ಬೀಡುಬಿಟ್ಟಿದ್ರೆ ಸರ್, ಕಾರ್ಯಾಚರಣೆಯಲ್ಲಿ ಅನೇಕ ಸವಾಲುಗಳು ಕೂಡ ಎದುರಾಗಿರುವಂತದ್ದು. ಏನೇನು ಸವಾಲುಗಳು ಎದುರಾಯ್ತು ಸರ್?
ಅಲ್ಲ. ಈಗ ಏನಾಗ್ತಾ ಇದೆ, ನಮ್ಮಲ್ಲಿ ಮೂರು ಜನರ ಬಾಡಿಗಳು ಸಿಗಲಿಕ್ಕಿದ್ದಾವೆ. ಅಲ್ಲಿ ಒಂದು ಅರ್ಜುನ್, ಮತ್ತು ನಮ್ಮಲ್ಲಿರುವಂಥ ಜಗನ್ನಾಥ್ ಮತ್ತು ಲೋಕೇಶ್. ನಮ್ಮ ಮೇಲೆ ಆಪಾದನೆಗಳು ಬರ್ತವೆ, ಲೋಕೇಶ್ ಮತ್ತು ಜಗನ್ನಾಥ್ ಬರ್ತಾ ಇಲ್ಲ, ಅಂಥದ್ದು ಏನೂ ಇಲ್ಲ. ಇವರು ಮೂರು ಜನ ಎಲ್ಲರೂ ಒಂದು ಕಡೆ ನಮಗೆ ಸಿಕ್ಕೇ ಸಿಗ್ತಾರೆ. ಮತ್ತು ಜಗನ್ನಾಥನ ಮಗಳಿಗೆ ನಾವು ನೌಕರಿ ಬಗ್ಗೆ ಸಹ ಡಿ ಸಿ ಅವರು ಹೇಳಿದ ಮೇಲೆ ಡಿ ಸಿ ಅವರು ಅವರಿಗೆ ಕೆ ತಾಲೂಕು ಆಫೀಸ್ನಲ್ಲಿ ಅಥವಾ ಪಿ ಡಬ್ಲ್ಯೂ ಡಿ ಆಫೀಸ್ನಲ್ಲಿ ಕೆಲಸನೂ ಕೊಡ್ತೇವೆ ಅಂತ ಹೇಳಿದ್ದಾರೆ. ಕೆಲಸ ಮುಖ್ಯ ಅಲ್ಲ, ಅವರು ಕೇಳಿದ್ದಕ್ಕೆ ನಾವು ಅದನ್ನು ಒಪ್ಕೊಂಡಿದ್ದೇವೆ. ಅದನ್ನು ಬಿಟ್ಟು ನಾವು ಎಲ್ಲ ಪ್ರಯತ್ನಗಳನ್ನ ಇಟ್ಕೊಂಡಿದ್ದೇವೆ.
ಓಕೆ ಸರ್, ನಿನ್ನೆ ಕೂಡ ಜಗನ್ನಾಥ್ ಅವರ ಪುತ್ರಿ ಕೂಡ ಹೇಳಿರುವಂಥದ್ದು, ತಮ್ಮ ತಂದೆಯವರ ಅಸ್ಥಿಯನ್ನಾದ್ರೂ ತಂದ್ಕೊಡಿ ಅಥವಾ ಅವರು ಧರಿಸಿದ ಬಟ್ಟೆನಾದ್ರೂ ತಂದ್ಕೊಡಿ, ನಮ್ಗೆ ಸಮಾಧಾನ ಆಗುತ್ತೆ ಅಂತೇಳಿ. ಇವತ್ತು ನಿನ್ನೆಯಿಂದ ಕೂಡ ಈಶ್ವರ ಮಲ್ಪೆ ತಂಡದವರು ಕೂಡ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಇವತ್ತೇನಾದ್ರೂ ಕಾರ್ಯಾಚರಣೆಗೆ ಏನಾದರೂ ಫಲ ಸಿಗ್ಬೋದಾ?
ದೇವ್ರ ಹತ್ರ ಡೈಲಿ ಪ್ರಾರ್ಥನೆಯನ್ನು ಅದೇ ಮಾಡ್ತಾ ಇದ್ದೇವೆ. ನಮಗೂ ಸಹ ಇಲ್ಲಿಂದ ಅಲುಗಾಡ್ಲಿಕ್ಕೆ ಆಗ್ತಾ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರು ಒಂದು ಆರ್ಡರ್ ಆ ಥರ ಮಾಡಿದ್ದಾರೆ, ಇನ್ನು ಇಲ್ಲೇ ಇರಬೇಕು, ಆದಷ್ಟು ನೀವು ಪ್ರಯತ್ನವನ್ನು ಪಡಿ ಅಂತ ಹೇಳಿದ್ದಾರೆ. ಮತ್ತು ಸಿ ಎಮ್ ಹೇಳಿದ ಮೇಲೆ ನಾವು ಇದನ್ನು ಕೆಲಸ ಮಾಡಲೇಬೇಕು. ಮತ್ತು ನಾವು ಪಾರ್ಶಿಲಿಟಿ ಮಾಡುವಂಥ ಪ್ರಶ್ನೆ ಬರುವುದಿಲ್ಲ.
ಓಕೆ ಸರ್, ಇನ್ನೊಂದು ನದಿಯಲ್ಲಿ ಕೂಡ ಈಗ ದೊಡ್ಡದಾದ ಆಲದ ಮರ ಬಿದ್ದಿದೆ, ಅದಕ್ಕೆ ಸುತ್ತಕೊಂಡು ತಂತಿ ಕೂಡ ಸಿಕ್ಕಿರುವಂಥದ್ದು.
ಅದರ ಸಲುವಾಗಿ
ಇವತ್ತಿನ ಕಾರ್ಯಾಚರಣೆ ಯಾವ ರೀತಿಯಾಗಿದೆ?
ಇವತ್ತಿನ ಕಾರ್ಯಾಚರಣೆಯಲ್ಲಿ ಆ ತಂತಿಯನ್ನು ತೆಗಿತೇವೆ. ಆಮೇಲೆ ನಮ್ಮ ಇವರು ಅದನ್ನು ಪ್ರಯತ್ನ ಪಡ್ತಾರೆ, ಯಾರು ಈಶ್ವರ ತಂಡದವರು ಅದನ್ನು ಕ್ಲಿಯರ್ ಮಾಡಲಿಕ್ಕೆ ಪ್ರಯತ್ನ.
ಓಕೆ, ಅವರ ಕಾರ್ಯಾಚರಣೆ ಬಗ್ಗೆ ಏನು ಹೇಳ್ತೀರಿ
ಅವರು he number one because army ಮತ್ತು ನೇವಿಯವರು ಹೇಳಿದ ಪ್ರಕಾರ ಹೋದರೆ ಏಳು ಮೀಟರ್ ಎಂಟು ಮೀಟರ್ ನಾಟಿಕಲ್ ಮೈಲ್ಸ್ನಲ್ಲಿ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರು. ಬಟ್ ನೋಡಿದರೆ ಅವನು ಎಂಟು ನಾಟಿಕಲ್ ಮೈಲ್ನಲ್ಲಿ ಆರಾಮಾಗಿ ಕೆಳಗೆ ಹೋಗಿ ಬರ್ತಾ ಇದ್ದಾನೆ. He is a wonderful person ಅಂದ ಅವನ ಮೇಲೆ ಒಂದು ಆಸೆಯನ್ನು ಇಟ್ಕೊಂಡಿದ್ದೆ.
ಸರ್? ಇನ್ನೊಂದು ವಿಚಾರ ಸರ್, ಇಪ್ಪತ್ತು ವರ್ಷಗಳ ಅವರ ಸೇವೆಯಲ್ಲಿ ಅಂದರೆ ಪ್ರಪ್ರಥಮ ಬಾರಿಗೆ ಈ ಶಿರೂರಿನ ಘಟನೆಯಲ್ಲಿ ಅವರು ಸಹಿ ಹಾಕಿ ಬರ್ಕೊಟ್ಟಿದ್ದಾರೆ, ನನ್ನ ಜೀವಕ್ಕೆ ತಾನೇ ಹೊಣೆ ಅಂತ ಹೇಳ್ಕೊಂಡು. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಅದು ಒಂದು ಫಾರ್ಮ್ಯಾಲಿಟಿ ಬಿಟ್ಟರೆ ಮತ್ತೇನಿಲ್ಲ. ಪಾಪ ಆ ಥರ ಏನೂ ಆಗೋದಿಲ್ಲ ಬಿಡಿ, ನಾವೇ ಹೋಗ್ತಾ ಇದ್ದೇವೆ ಇಷ್ಟು ದಪ್ಪ ಇದ್ದವರು, ಮತ್ತು ನಾವು ದೇವರ ಮೇಲೆ ಬಹ ಭಾರ ಇಟ್ಕೊಂಡು.